ಮೇಡಮ್ ಹೇಳಿ.
ನಾವಿಬ್ಬರು ಪ್ರೀತಿ ಮಾಡೋಕ್ಕಿಡ್ದು ಟೂ ಇಯರ್ಸ್ ಆಗಿಬಿಟ್ಟಿದೆ. ಆಮೇಲೆ ಹಿಂಗೆ ಒಂದು ದಿವಸ ನಮ್ಮ ಮನೇಲಿ ಗೊತ್ತಾಯಿತು. ನಮ್ಮ ಮನೇಲಿ ತುಂಬ ಹೊಡೆದು ಬೇಡ ಬಿ ಬಿಟ್ಬಿಡು ಅವನನ್ನು ಹಾಗೆ ಹಿಂಗೆ ಅಂತೆಲ್ಲ ಹೇಳಿದರು. ನಾನು ಹ್ಞೂ ಸರಿ ಆಯಿತು ಬಿಡ್ತೀನಿ ಅವನನ್ನು ಅಂತ ಅಂದೆ. ಅವ್ರು ಆಮೇಲೆ ನಮ್ಮ ಅಪ್ಪ ಜಾತಿ ಬಗ್ಗೆ ಹೇಳಿದರು, ಬೇಡ ಜಾತಿ ಸರಿ ಇಲ್ಲ, ಅಂದರೆ ನಮ್ಮ ಜಾತಿ ಅವ್ರ ಜಾತಿ ಹೊಂದಲ್ಲ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದರು. ನಾನು ಆಮೇಲೆ ಒಂದು ದಿವಸ ಇವನಿಗೆ ಫೋನ್ ಮಾಡಿದೆ, ಇವರಿಗೆ ನನಗೆ ಇರೋಕ್ಕಾಗ್ತಾಯಿಲ್ಲ, ನಾನು ನಿನ್ನನ್ನು ಬಿಟ್ಟಿರಲ್ಲ, ನನ್ನ ಕರ್ಕೊಂಡೋಗು ಅಂತ ಅಂದೆ. ನನ್ನ ಇದರಿಂದನೇ ಅವ್ನು ಬಂದಿದ್ದು. ಅಂದರೆ ನಾನೇ ಹೇಳಿದ್ದು ಅವನಿಗೆ, ಬಂದು ನನ್ನನ್ನು ಕರ್ಕೊಂಡು ಮದುವೆ ಆಗು ಅಂತ ಅಂದೆ.
ಎಲ್ಲಿ ಮದುವೆ ಆದ್ರೆ ಈಗ?
ಎಷ್ಟು ವರ್ಷ,
ಮದುವೆ ಆದ್ರ ಈಗ?
ಹಾಂ, ಮದುವೆ ಆಗಿದೆ.
ಎಷ್ಟು ದಿನ ಆಯಿತು ಮೇಡಮ್?
ಮದುವೆ ಆಗಿ ಫೋರ್ ಡೇಸ್ ಆಯಿತು.
ಹ್ಞೂ.
ಎಲ್ಲಿ ಅಂದರೆ ಇಲ್ಲೇ ನಾಗು ನಾಗುತಿ ಬೆಳಗು, ಹಾಂ, ಹೊಳೆ ಹೊಳೆಹೊನ್ನೂರ ಹತ್ರ.
ನೀವೇನು ಓದ್ತಿರೋದು?
ಮತ್ತು ನಾನು ಡಿಪ್ಲೊಮಾ ಮಾಡ್ತಾಯಿದ್ದೀನಿ.
ಈಗ ಏನಂತಿದ್ದಾರೆ ಫ್ಯಾಮಿಲಿಯವರು?
ಫ್ಯಾಮಿಲಿಯವ್ರು ಏನಂದರೆ ಜೀವ ಬೆದರಿಕೆ ಹಾಕಿದ್ದಾರೆ ಇವಾಗ.
ಏನಂತ?
ನೀನು ಎಲ್ಲರೇ ಸಿಕ್ಬಿಟ್ರೆ ಕೊಚ್ಚಾಕ್ಬಿಡ್ತೀನಿ ನೀನು, ಅಂದರೆ ಇಬ್ಬರಿಗೂ ಒಟ್ಟು ನೀನು ಅವನ ಜೊತೆ ಸಂಸಾರ ಮಾಡೋಕೆ ನಾವು ಬಿಡಲ್ಲ, ಬೇಡ ಅಂತ ಹೇಳ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲೆಲ್ಲ.
ಹ್ಞೂ. ಯಾರು ಹೆದರ್ಸ್ತಿದ್ದಾರಾ?
ಹ್ಞೂ, ಎದುರಿಸ್ತಿದ್ದಾರೆ.
ಇವಾಗಲೂ ಹುಡುಗನ್ ಬಿಟ್ಟು ಬನ್ನಿ ಅಂತ ಹೇಳ್ತಿದಾರೆ ಅವರು.
ಇವಾಗೇನು ಕಾಂಟ್ಯಾಕ್ಟಲ್ಲಿ ಇಲ್ಲ ಅವರು. ಇವಾಗ ಅಲ್ಲಿ ಏನು ಹೇಳ್ತಾರೆ ಕೇಳ್ಬೇಕು ಸ್ಟೇಷನಲ್ಲಿ. ಅಂದರೂ ಕೂಡ ನಾನು ಅವ್ನು ಬಿಡಲ್ಲ, ಅವನೇ ಬೇಕು ನನಗೆ.
ಈಗ ನಿಮಗೆ ಈಗ ನಿಮಗೇನು ರಕ್ಷಣೆ ಬೇಕು ಪೊಲೀಸರು ಹೇಳಿ.
ಹಾಂ ಹಾಂ ಬೇಕು. ಏನಂದರೆ ನನ್ನ ಗಂಡನ ಜೊತೆ ಜೀವನ ಮಾಡೋಕ್ಕೆ ದಾರಿ ಮಾಡಿಕೊಡ್ಬೇಕು. ಅವರು ನಾಳೆ ಅಥವಾ ಬಂದು ನಿಮಗೆ ಯಾವುದೇ ರೀತಿ ತೊಂದರೆ ಮಾಡಬಾರ್ದು. ನಾವಿಬ್ಬರು ಚೆನ್ನಾಗಿರ್ ಹಾಂ
ಏನೇ ಆದರೂ ಏನೇ ಆದರೂ ಅವರೇ ಜವಾಬ್ದಾರರ ಹೇಗೆ?
ಹಾಂ ಏನೇ ಆದರೂ ಅವರೇ ನಮಗೆ ಜವಾಬ್ದಾರ ಆಗತ್ತೆ. ಅವರು ಅವ್ರ ಕಡೆಯಿಂದ ಸ್ವಲ್ಪ ತೊಂದರೆ ಆದರೂ ಅವರೇ ಅಂತ ಇದು ಮಾಡ್ತೀವಿ.
ಅದಕ್ಕೆ ನಿಮಗೆ ಪೊಲೀಸರಿಂದ ರಕ್ಷಣೆ ಬೇಕಾ?
ಹಾಂ, ರಕ್ಷಣೆ ಬೇಕು, ಪೊಲೀಸಿಂದ ನಮಗೆ ರಕ್ಷಣೆ ಬೇಕು.
ಓಕೆ ಮೇಡಮ್, ನಿಮ್ಮ ಹೆಸರು?
ಲೇಖನ.
ಸರ್ ಬನ್ನಿ.